Hello friends, welcome to Geetha Samsara Santhe. Dry ಫ್ರೂಟ್ಸ್ಗಳಲ್ಲಿರುವಂತಹ ಎಲ್ಲ ರೀತಿಯ ಪೋಷಕಾಂಶಗಳಿಗಿಂತ ಜಾಸ್ತಿ ಇನ್ನೂ ಅನೇಕ ಪೋಷಕಾಂಶಗಳು ನಮ್ಮ ಶೇಂಗಾ ಬೀಜದಲ್ಲಿ ಇದೆ. ಅದಲ್ಲದೆ ಆಹಾರ ತಜ್ಞರ ಪ್ರಕಾರ ಮೊಟ್ಟೆ ಮತ್ತು ಮಾಂಸಾಹಾರಕ್ಕಿಂತ ಅನೇಕ ಪಟ್ಟು ಪ್ರೋಟೀನ್ ಮತ್ತು ಪೋಷಕಾಂಶಗಳು ಈ ಶೇಂಗಾ ಬೀಜದಲ್ಲಿದೆ ಅಂತ ಹೇಳ್ತಾರೆ. ಫ್ರೆಂಡ್ಸ್, ಶೇಂಗಾ ಬೀಜದ ಬಗ್ಗೆ ನೀವು ತಿಳಿತಾ ಹೋದರೆ ತುಂಬಾ ವಿಷಯ ಇದೆ, ನಿಮಗೆ ಆಶ್ಚರ್ಯ ಆಗುತ್ತೆ, ಹೌದಾ ಶೇಂಗಾ ಬೀಜ ಇಷ್ಟೊಂದು ಪ್ರಯೋಜನಕಾರಿ ಅಂತ ಹೇಳಿ. ಶೇಂಗಾ ಬೀಜದ ವಿಷಯ ತಿಳ್ಕೊಳೋಕ್ಕಿಂತ ಮೊದಲು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಇವಾಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಾನು ರಿಲೀಸ್ ಮಾಡಿದಂಥ ಇಂತಹ ಒಳ್ಳೊಳ್ಳೆ ವಿಷಯಗಳನ್ನು ತಿಳ್ಕೋಬೇಕು ಅಂದರೆ ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇದೆ, ಅದನ್ನು ಪ್ರೆಸ್ ಮಾಡಿ. ನಿಮಗೆ ನೀವು ಫಸ್ಟು ನನ್ನ ವೀಡಿಯೋಗಳ ನೋಟಿಫಿಕೇಷನ್ ಬಂದು ತಲುಪತ್ತೆ. ಫ್ರೆಂಡ್ಸ್, ನಾವು ಮೊದಲೇ ಹೇಳಿದ ಹಾಗೆ ಕೋಳಿ ಮತ್ತು ಕಡಲೆಕಾಯಿ ಅಥವಾ ಶೇಂಗಾ ಬೀಜಕ್ಕೆ ಹೋಲಿಕೆಯನ್ನು ಮಾಡಿದರೆ ಹುರಿದ ಕಡಲೆಕಾಯಿಯಲ್ಲಿ 250 ಗ್ರಾಂ ಕೋಳಿಗಿಂತ ಹೆಚ್ಚಿನ ಖನಿಜಾಂಶಗಳು ಮತ್ತು ಜೀವಸತ್ವಗಳು ಸಿಗತ್ತೆ. ಹಾಗಾಗಿ ಕಡಲೆಯಲ್ಲಿ ಸಮೃದ್ಧವಾದ ಖನಿಜಗಳು, ಜೀವಸತ್ವಗಳು ಮತ್ತು ನ್ಯೂಟ್ರಿಯೆಂಟ್ಸ್ಗಳಾದ magnesium, phosphorus, copper, vitamin E ಹೀಗೆ ಆ್ಯಂಟಿ ಆಕ್ಸಿಡೆಂಟ್ಸ್ ಸಹಿತ ಈ ಶೇಂಗಾ ಬೀಜದಲ್ಲಿದೆ. ಶೇಂಗಾ ಬೀಜದಲ್ಲಿ ಉತ್ತಮವಾದಂಥ ಪ್ರೋಟೀನ್ ಇದೆ. ಯಾರು ಹಾಲು ಮತ್ತು ತುಪ್ಪವನ್ನು ಕೆಲವರು ತುಂಬ ಜನ ಯೂಸ್ ಮಾಡ್ತಿರೋದಿಲ್ಲ, ಅಂಥವರು ಅದರ ಕೊರತೆಯನ್ನು ನೀಗಿಸ್ಕೊಳ್ಬೇಕು ಅಂದರೆ ಬರೀ ಶೇಂಗಾ ಬೀಜವನ್ನು ತಿಂದರೆ ಸಾಕು, ಅದರಲ್ಲಿರುವ ಎಲ್ಲ ಪೋಷಕಾಂಶಗಳನ್ನು ಇವರು ಪಡ್ಕೊಳ್ಬೋದು. ಶೇಂಗಾ ಬೀಜ ಕೊಲೆಸ್ಟ್ರಾಲನ್ನು ಮೇಂಟೈನ್ ಮಾಡಲು ತುಂಬ ಹೆಲ್ಪ್ ಆಗುತ್ತೆ. ಅಂದರೆ ನಮ್ಮ ದೇಹದಲ್ಲಿ ಗುಡ್ ಕೊಲೆಸ್ಟ್ರಾಲಿಗೆ ತುಂಬಾ ಒಳ್ಳೆಯದು, ಬ್ಯಾಡ್ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡುತ್ತೆ, ಒಳ್ಳೆಯ ಗುಡ್ ಕೊಲೆಸ್ಟ್ರಾಲ್ ಆಗಿ ನಮ್ಮ ದೇಹದಲ್ಲಿ ವರ್ಕ್ ಮಾಡ್ತಾ ಇದೆ. ಅಲ್ಲದೆ ಶೇಂಗಾ ಬೀಜ ನಮ್ಮ ಹಾರ್ಟಿಗೂ ತುಂಬಾ ಒಳ್ಳೆಯದು. ಯಾಕಂದರೆ ಇದರಲ್ಲಿ ಮ್ಯಾಗ್ನೀಷಿಯಂ, ಕಾಪರ್ ಇದೆ. ಅದರಲ್ಲೂ ಇದರಲ್ಲಿರುವಂಥ ಆ್ಯಂಟಿ ಆಕ್ಸಿಡೆಂಟ್ಸ್ ನಮ್ಮ ಹಾರ್ಟನ್ನು ಹೆಲ್ದಿ ಕಂಡೀಷನಲ್ಲಿರುವ ಹಾಗೆ ಮಾಡುತ್ತೆ. ಫ್ರೆಂಡ್ಸ್, ನಾವು ಶೇಂಗಾ ಬೀಜವನ್ನು ಹುರಿದು ತಿಂತೀವಿ, ಬೇಯಿಸ್ಕೊಂಡು ತಿಂತೀವಿ, ಇನ್ನೂ ಅನೇಕ ರೀತಿಯಲ್ಲಿ ನಾವು ಆಹಾರ ಪದಾರ್ಥಗಳನ್ನು ತಯಾರಿ ಮಾಡಿಕೊಂಡು ಶೇಂಗಾ ಬೀಜವನ್ನು ತಿಂತೀವಿ. ಆದರೆ ನಿಮಗೆ ಹೆಚ್ಚಿನ ಶಕ್ತಿ ಸಿಗಬೇಕು, ಬಲ ಸಿಗಬೇಕು, ಶೇಂಗಾ ಬೀಜದ ಫುಲ್ ನಿಮಗೆ ಒಳ್ಳೆ ಹೆಲ್ತ್ ಬೆನಿಫಿಟ್ ಸಿಗಬೇಕು ಅಂದರೆ ಶೇಂಗಾ ಬೀಜವನ್ನು ನೀವು ಈ ರೀತಿ ತಿನ್ನಬೇಕು. ಹೇಗೆ ಅಂದರೆ ಒಂದು ಮುಷ್ಟಿ ಆಗೋಷ್ಟು ನೋಡಿ, ಇಷ್ಟು ಇಷ್ಟು ಶೇಂಗಾ ಬೀಜವನ್ನು ನೀವು ನೀರಿನಲ್ಲಿ ನೆನೆಸಿಡಬೇಕು. ರಾತ್ರಿ ಮಲಗುವುದಕ್ಕಿಂತ ಮೊದಲು ನೀವು ನೀರಿನಲ್ಲಿ ನೆನೆಸಿಟ್ಟು ಅದನ್ನು ಚೆನ್ನಾಗಿ ಶೇಂಗಾ ಬೀಜ ನೀರಿನಲ್ಲಿ ನೆನಿಬೇಕು. ಒಳ್ಳೆಯ ಶುದ್ಧವಾದಂಥ ನೀರು ಹಾಕ್ಬಿಟ್ಟು ಶೇಂಗಾ ಬೀಜವನ್ನು ನೆನೆಸಿ ತಿನ್ನುವುದರಿಂದ ನಮಗೆ ಶೇಂಗಾ ಬೀಜದಲ್ಲಿರುವ ಎಲ್ಲ ಹೆಲ್ತ್ ಬೆನಿಫಿಟ್ಸು ಸಿಗುತ್ತೆ. ತುಂಬ ಜನಕ್ಕೆ ಹಾಗೆ ಶೇಂಗಾ ಬೀಜ ತಿಂದರೆ ಗ್ಯಾಸ್ ಆಗುತ್ತೆ, ಅಸಿಡಿಟಿ ಆಗುತ್ತಲ್ಲ, ಈ ರೀತಿ ನೆನೆಸಿಟ್ಟು ತಿನ್ನುವುದರಿಂದ ಶೇಂಗಾ ಬೀಜ ಚೆನ್ನಾಗಿ ನಮಗೆ ಡೈಜೆಷನ್ ಆಗುತ್ತೆ ಮತ್ತು ಶೇಂಗಾ ಬೀಜದಿಂದ ಸಿಗುವಂಥ ಎಲ್ಲ ನ್ಯೂಟ್ರಿಯೆಂಟ್ಸನ್ನು ನಾವು ಪಡ್ಕೊಳ್ಬೋದು. ಶೇಂಗಾ ಬೀಜ ತಿನ್ನುವುದರಿಂದ ವೆಯ್ಟ್ ಸಹಿತ ಕಡಿಮೆ ಮಾಡ್ಕೋಬೋದು ಅಲ್ವಾ? ತುಂಬ ಜನಕ್ಕೆ ಆಶ್ಚರ್ಯ ಆಗುತ್ತೆ. ಹೌದು ಫ್ರೆಂಡ್ಸ್, ಶೇಂಗಾ ಬೀಜ ತಿನ್ನುವುದರಿಂದ ವೆಯ್ಟನ್ನು ಕಡಿಮೆ ಮಾಡ್ಕೊಳ್ಬೋದು ಮತ್ತು ವೆಯ್ಟನ್ನು ಜಾಸ್ತಿ ಮಾಡ್ಕೊಳ್ಬೋದು. ಆದರೆ ತಿನ್ನುವಂತಹ ವಿಧಾನ ಮಾತ್ರ ಸ್ವಲ್ಪ ಚೇಂಜ್ ಇರುತ್ತೆ. ಇವಾಗ ನಾವು ಫಸ್ಟು ವೆಯ್ಟ್ ಜಾಸ್ತಿ ಮಾಡ್ಕೋಬೇಕು ಅಂದರೆ ಶೇಂಗಾ ಬೀಜ ಹೇಗೆ ತಿನ್ನಬೇಕು ಅಂತ ನೋಡೋಣ. ವೆಯ್ಟ್ ಜಾಸ್ತಿ ಮಾಡ್ಕೋಬೇಕು ಅನ್ನೋರು ಶೇಂಗಾ ಬೀಜವನ್ನು ತಿಂಡಿ ತಿಂದಾದಮೇಲೆ ತಿನ್ನಬೇಕು, ಮತ್ತು ಇಲ್ಲ ಊಟ ಆದಮೇಲೆ ಈ ಶೇಂಗಾ ಬೀಜವನ್ನು ತಿಂದರೆ ಅವ್ರ ತೂಕ ಬೇಗ ಏರುತ್ತೆ ಮತ್ತು ಒಳ್ಳೆ ಎನರ್ಜಿನೂ ಅವರಿಗೆ ಬರುತ್ತೆ. ಇನ್ನು ವೆಯ್ಟ್ ಕಡಿಮೆ ಮಾಡ್ಕೋಬೇಕು ಅನ್ನೋರು ಶೇಂಗಾ ಬೀಜವನ್ನು ಬೆಳಗ್ಗೆ ಎದ್ದ ತಕ್ಷಣ ತಿಂಡಿ ತಿನ್ನುವುದಕ್ಕಿಂತ ಮೊದಲು ತಿನ್ನುವುದರಿಂದ ಅವರಿಗೆ ಹೊಟ್ಟೆ ತುಂಬಿದ ಅನುಭವ ಆಗುತ್ತೆ. ತಿಂಡಿ ಆಗಲಿ ಊಟ ಆಗಲಿ ಕಡಿಮೆ ಪ್ರಮಾಣದಲ್ಲಿ ತೆಗೆದುಕೊಳ್ತಾರೆ. ಇದರಿಂದಾಗಿ ಅವರು ಈಸಿಯಾಗಿ ತೂಕವನ್ನು ಕಡಿಮೆ ಮಾಡ್ಕೊಳ್ಬೋದು. ಹಾಗಾಗಿ ಶೇಂಗಾ ಬೀಜವನ್ನು ತಿನ್ನುವಂಥ ವಿಧಾನ ಮುಖ್ಯ ಆಗಿರುತ್ತೆ ಫ್ರೆಂಡ್ಸ್. ಇನ್ನು ನಮಗೆ ಒಳ್ಳೆ ಎನರ್ಜಿ ಬರಬೇಕು, ತಾಕತ್ತು ಬರಬೇಕು ಅಂದರೆ ಬೆಳಗ್ಗೆ ನಾವು ನೆನೆಸಿಟ್ಟ ಶೇಂಗಾ ಬೀಜವನ್ನು ತಿನ್ನೋದ್ರ ಜೊತೆಗೆ ಸ್ವಲ್ಪ ಬೆಲ್ಲವನ್ನು ತಿನ್ನಬೇಕು. ಇದರಿಂದ ನಮಗೆ ಒಳ್ಳೆ ಎನರ್ಜಿ ಬರುತ್ತೆ. ಇನ್ನು ಮಕ್ಕಳಿಗೆ ಸಹಿತ ನಾವು ಹೊಟ್ಟೆ ಹಸಿತಾ ಇದೆ, ಅದನ್ನು ಕೊಡಿ ಇದನ್ನು ಕೊಡಿ ಅಂತ ಕಾಟ ಮಾಡಿಕೊಡ್ತಾ ಇರ್ತಾರಲ್ಲ, ಆ ಮಕ್ಕಳಿಗೆ ಈ ನೆನೆಸಿಟ್ಟ ಶೇಂಗಾ ಬೀಜ ಜೊತೆಗೆ ಬೆಲ್ಲವನ್ನು ಕೊಟ್ಟು ನೀವು ತಿನ್ನಿಸ್ತಾ ಬಂದರೆ ಮಕ್ಕಳಲ್ಲೂ ಬೋನ್ ಸ್ಟ್ರಾಂಗ್ ಆಗುತ್ತೆ, ಒಳ್ಳೆ ಎನರ್ಜಿ ಬರುತ್ತೆ. ಇನ್ನು ಶೇಂಗಾ ಬೀಜವನ್ನು ಡಯಾಬಿಟಿಕ್ ಫ್ರೆಂಡ್ಲಿ ನಟ್ಸ್ ಅಂತಲೇ ಹೇಳ್ಬೋದು. ಯಾಕಂದರೆ ಇದರಲ್ಲಿ ಶುಗರ್ ಅಂಶ ಇರೋದೇ ಇಲ್ಲ, ಜೊತೆಗೆ ರಿಚ್ ಆದಂಥ ನ್ಯೂಟ್ರಿಯೆಂಟ್ಸ್ ಇದೆ ಮತ್ತು ತಿನ್ನಲಿಕ್ಕೂ ತುಂಬಾ ರುಚಿ ಇರುತ್ತೆ. ಹಾಗಾಗಿ ಶುಗರ್ ಪೇಷಂಟ್ ಇರೋರು ಆರಾಮಾಗಿ ಇದನ್ನು ಸೇವಿಸಬಹುದು. ಇನ್ನು ಶೇಂಗಾ ಬೀಜ ನಮ್ಮ ಸ್ಕಿನ್ನಿಗೆ ತುಂಬಾ ಒಳ್ಳೆಯದು, ನಮ್ಮ ಮುಖದ ಕಾಂತಿಯನ್ನು ಹೆಚ್ಚಿಸುತ್ತೆ. ಅದಲ್ಲದೆ ನಮ್ಮ ಇಡೀ ದೇಹದ ಚರ್ಮವನ್ನು ಮಾಯಿಶ್ಚರ್ ಆಗಿಡಲು ಇದು ತುಂಬಾ ಹೆಲ್ಪ್ ಮಾಡುತ್ತೆ ಮತ್ತು ಕೂದಲ ಬೆಳವಣಿಗೆಗೂ ತುಂಬಾ ಒಳ್ಳೆಯದು. ಯಾರಿಗೆ ತುಂಬ ಹೇರ್ ಫಾಲ್ ಆಗ್ತಾ ಇದೆ ಅವರು ಡೈಲಿ ಒಂದು ಮುಷ್ಟಿ ಶೇಂಗಾ ಬೀಜವನ್ನು ತಿಂತಾ ಬನ್ನಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಡಿಫ್ರೆನ್ಸ್ ಆಗಿದೆ, ಕೂದಲು ಉದುರುವುದು ಬೇಗ ಕಡಿಮೆ ಆಗುತ್ತೆ. ಶೇಂಗಾ ಬೀಜ ತಿಂತಾ ಇದ್ರೆ ಕ್ಯಾನ್ಸರೇ ಬರಲ್ಲ ಅಂತ ಹೇಳ್ತಾರೆ. ಕೆಲವೊಂದು ಸೈಂಟಿಫಿಕ್ ರಿಸರ್ಚ್ಗಳ ಪ್ರಕಾರ ಶೇಂಗಾ ಬೀಜ ಕ್ಯಾನ್ಸರನ್ನು ಕಡಿಮೆ ಮಾಡುತ್ತೆ, ಕ್ಯಾನ್ಸರ್ ಬರದ ಹಾಗೆ ಮಾಡುತ್ತೆ ಅಂತ ಹೇಳ್ತಾರೆ. ಅಂದರೆ ಇದರಲ್ಲಿರುವಂಥ ವಿಟಮಿನ್ ಇ ಅಂಶ ಮತ್ತು ಪ್ರೋಟೀನ್ ಅಂಶ ಇದೆಯಲ್ಲ ಇದು ಮತ್ತು ಇದರಲ್ಲಿರುವಂಥ ಆ್ಯಂಟಿ ಆಕ್ಸಿಡೆಂಟ್ಸ್ಗಳು ಕ್ಯಾನ್ಸರ್ ಬರದ ಹಾಗೆ ಮಾಡುತ್ತೆ. ಈ ಶೇಂಗಾ ಬೀಜ ಮಹಿಳೆಯರಿಂದ ಹಿಡಿದು ಮಕ್ಕಳಿಂದ ಮುದುಕರವರೆಗೂ ಇದನ್ನು ತಿನ್ನಬೇಕು. ಯಾಕಂದರೆ ಅವರಿಗೆ ಮೂಳೆಗಳು ಸ್ಟ್ರಾಂಗ್ ಆಗುತ್ತೆ ಮತ್ತು ಬೇಕಾದಂಥ ಎಲ್ಲ ರಿಚ್ ಆದಂಥ ನ್ಯೂಟ್ರಿಯೆಂಟ್ಸ್ಗಳು ಈಸಿಯಾಗಿ ಸಿಗುತ್ತೆ, ತುಂಬಾ ರುಚಿಯಾಗೂ ಸಹಿತ ಇರುತ್ತೆ. ಅದರಲ್ಲೂ ಮಕ್ಕಳ ಬುದ್ಧಿಶಕ್ತಿಯನ್ನು ಹೆಚ್ಚಿಸಲು ಈ ಶೇಂಗಾ ಬೀಜ ಒಳ್ಳೆಯದು. ಮತ್ತು ವಯಸ್ಸಾದ ಹಾಗೆ ಮೆಮೊರಿ ಲಾಸ್ ಆಗ್ತಾ ಬರುತ್ತಲ್ಲ, ಅದನ್ನು ಕಡಿಮೆ ಮಾಡಬೇಕು ಅಂದರೆ ನಾವು ಇವಾಗಲಿಂದನೇ ಶೇಂಗಾ ಬೀಜವನ್ನು ತಿನ್ನಬೇಕು. ಮೆಮೊರಿ ಪವರನ್ನು ನಾವು ಹೆಚ್ಚಿಸ್ಕೊಳ್ಬೋದು, ನಮ್ಮ ಬೋನನ್ನು ಸ್ಟ್ರಾಂಗ್ ಮಾಡ್ಕೊಳ್ಬೋದು ಮತ್ತು ಕ್ಯಾನ್ಸರ್ ಬರುವಂತಹ ರಿಸ್ಕನ್ನು ನಾವು ಕಡಿಮೆ ಮಾಡ್ಕೊಳ್ಬೋದು. ಶೇಂಗಾ ಬೀಜವನ್ನು ನಿಮಗೆ ಡೈಲಿ ತಿನ್ನೋಕ್ಕಾಗಲಿಲ್ಲ ಅಂದರೆ ವಾರದಲ್ಲಿ 3 ಸಲನಾದರೂ ನೀವು ಈ ಶೇಂಗಾ ಬೀಜವನ್ನು ನೆನೆಸಿಟ್ಟು ತಿನ್ನೋದ್ರಿಂದ ನಿಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಶೇಂಗಾ ಬೀಜದಿಂದ ಎಷ್ಟೊಂದು ಉಪಯೋಗ ನಮಗೆ ಇದೆ ಅಂತೇಳಿ. ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಇದೇ ರೀತಿಯ ಒಳ್ಳೊಳ್ಳೆ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಜನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇದೆ, ಅದನ್ನು ಪ್ರೆಸ್ ಮಾಡಿ ನೋಡಿ. ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿದ್ರೆ ನಾನು ರಿಲೀಸ್ ಮಾಡಿದಂಥ ಹೊಸ ಹೊಸ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ತಲುಪತ್ತೆ. ಅದಕ್ಕೋಸ್ಕರ ಮತ್ತೆ ಭೇಟಿ ಹೋಗೋಣ ಹೊಸೊಂದು ವಿಡಿಯೋದೊಂದಿಗೆ. Till and be happy, take care, bye.